ಶುಭೋದಯ. ಹದಿನಾಲ್ಕನೆಯ ಪದ್ಯಭಾಗ ದೇವರಿಗೊಂದು ಅರ್ಜಿ. ಲಕ್ಕೂರು ಸಿ ಆನಂದ್ ಅವರು ಬರೆದಿರುವ ದೇವರಿಗೊಂದು ಅರ್ಜಿ ಪದ್ಯಭಾಗದ ವಿವರಣೆಯನ್ನು ನೋಡ್ತಾ ಹೋಗೋಣ. ಇಲ್ಲಿ ಸಾಮಾನ್ಯವಾಗಿ ಲೇಖಕರು ಯಾವ ಉದ್ದೇಶದಿಂದ ಈ ದೇವರಿಗೊಂದು ಅರ್ಜಿ ಬರೀತಾ ಇದ್ದಾರೆ ಅನ್ನೋದನ್ನು ಮೊದಲು ನಾವು ಗಮನಿಸಬೇಕು ವಿದ್ಯಾರ್ಥಿಗಳ. ನಾವು ಕೆಲಸಕ್ಕೆ ಅರ್ಜಿ ಹಾಕುವಂಥದ್ದು ಸಾಮಾನ್ಯ, ಆದರೆ ದೇವರಿಗೆ ಒಂದು ಅರ್ಜಿ ಹಾಕ್ತೀವಿ. ಆ ಅರ್ಜಿನಲ್ಲಿ ಏನಿದೆ? ಒಂದು ಅನ್ಯಾಯ ನಡೀತಾ ಇದೆ ಈ ಭೂಮಿಯ ಮೇಲೆ. ಈ ಅನ್ಯಾಯವನ್ನು ಸರಿಪಡಿಸೋದು ಯಾವಾಗ ದೇವರೇ? ಗಾಳಿಯನ್ನು, ನೀರನ್ನು, ಬೆಟ್ಟ ಗುಡ್ಡ ಪರ್ವತ ಪ್ರದೇಶ ಸಮುದ್ರ ಎಲ್ಲವನ್ನೂ ಕೂಡ ನೀನು ಒಂದು ತರನಾಗಿ ಕೊಟ್ಟು ಈ ಮನುಷ್ಯ ಸಂಸ್ಕೃತಿಯಲ್ಲಿ ಮಾತ್ರ ಯಾಕೆ ಈ ಜಾತೀಯತೆಯ ವಿಷಬೀಜವನ್ನು ಈ ಭೂಮಿಯ ಮೇಲೆ ಬಿತ್ತಿದೆಯಾ? ಈ ವಿಷಬೀಜವು ಇಂದು ದಲಿತ ಎನ್ನುವಂತಹ ಒಂದು ಜನಾಂಗವನ್ನು ಯಾವ ರೀತಿ ಅವಮಾನಗೊಳಿಸ್ತಾ ಇದೆ ಈ ನಮ್ಮ ಸಮಾಜ, ಅದರಲ್ಲೂ ಕೂಡ ಸಾಂಪ್ರದಾಯಿಕ ಮೇಲ್ವರ್ಗದ ಜನತೆ ಯಾವ ರೀತಿ ನಡ್ಸ್ಕೊಂಡು ಹೋಗ್ತಾ ಇದೆ ಅನ್ನುವಂಥದ್ದನ್ನು ಭಾಳ ನೋವಿನಿಂದ ಲಕ್ಕೂರು ಸಿ ಆನಂದ್ ಅವರು ಈ ಪದ್ಯ ಭಾಗವನ್ನು ಪರಿಚಯಿಸ್ತಾರೆ ನಮಗೆ ವಿದ್ಯಾರ್ಥಿಗಳ. ಅದಕ್ಕೂ ಮೊದಲು ನಾವು ಈ ಲೇಖ ಕವಿಯ ಬಗ್ಗೆ ಒಂದಷ್ಟು ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. ಇವರ ಜನನ ಸಾವಿರದ ಒಂಬೈನೂರ ಎಂಬತ್ತು, ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಲಕ್ಕೂರಿನವರು. ಪ್ರಸ್ತುತ ಬೆಂಗಳೂರಿನ ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಊರಿಂದ ಊರಿಗೆ, ಇಪ್ಪತ್ತರ ಕಲ್ಲಿನ ಮೇಲೆ, ಬಟವಾಡೆಯಾಗದ ರಶೀತಿ, ಇತಿ ನಿನ್ನ ವಿಧೇಯನು ಕವನ ಸಂಕಲನಗಳಾದರೆ, ಸ್ಮೃತಿ ಕಿಣಾಂಕಂ, ಆರುದ್ರ, the last Brahmin, ಆಕಾಶದೇವರು ಅನುವಾದ ಕೃತಿಗಳು, ಕಡೆಂಗೋಡ್ಲು ಶಂಕರಭಟ್ಟ ಕಾವ್ಯ ಪುರಸ್ಕಾರ, ದುನಿ ಬೆಳಗಲಿ ಕಾವ್ಯ ಪ್ರಶಸ್ತಿ, ಅಖಿಲ ಭಾರತ ದಲಿತ ಕಾವ್ಯ ಪುರಸ್ಕಾರ ಹಾಗೂ ಆಂಧ್ರ ಪ್ರದೇಶ ಸರ್ಕಾರವು ಕೂಡ ಶ್ರೀಶ್ರೀ ಕಾವ್ಯ ಪುರಸ್ಕಾರಗಳನ್ನು ಕೊಟ್ಟು ಸನ್ಮಾನಿಸಿದ್ದಾರೆ. ಇದು ಈ ನಮ್ಮ ಕವಿಯ ಒಂದು ಕಿರುಪರಿಚಯವಾದರೆ, ಈ ಪದ್ಯದ ಒಂದು ಭಾವಾರ್ಥ, ಈ ಪದ್ಯದ ಒಂದು ಒಳಅರ್ಥ ಏನಪ್ಪ ಅಂಶ ಅಂದರೆ, ಹುಟ್ಟಿನಲ್ಲಿ ಹುಟ್ಟಿ ಮನುಷ್ಯ ಹುಟ್ಟಿದನಿಂದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಅದರಲ್ಲೂ ಕೂಡ ಈ ಅಸ್ಪೃಶ್ಯ, ಅನ್ಟಚಬಲ್ ಅಂತ ಏನು ಕರೀತಾರಲ್ಲ ವಿದ್ಯಾರ್ಥಿಗಳ, ಆ ಅಸ್ಪೃಶ್ಯ ಅನ್ನುವಂತಹ ಒಂದು ಜಾತಿಯರ ಆ ಜನಾಂಗದ ಬಗ್ಗೆ ಯಾಕೆ ಇಷ್ಟೊಂದು ಆ ಜಾತಿ ಹೆಸರನ್ನಾದರೂ ಯಾರು ಹುಟ್ಟಾಕಿದ್ದು? ಈ ಭೂಮಿಯ ಮೇಲೆ ಎಲ್ಲರೂ ಒಂದೇ ಥರನಾಗಿರ್ಬೇಕಾದ್ರೆ, ಗಾಳಿ, ನೀರು, ಬೆಳಕು, ಪಂಚಭೂತಗಳು ಎಲ್ಲ ಒಂದೇ ಆಗಿರಬೇಕಾದ್ರೆ ಈ ದಲಿತ ಅನ್ನುವಂತಹ ಜನಾಂಗ ಯಾಕಾದರೂ ಇದನ್ನು ಯಾರು ಹುಟ್ಟಾಕಿದ್ದು? ಯಾಕೆ ಈ ರೀತಿ ಒಂದು ಅಪವಿತ್ರ ಮೈಲಿಗೆಯ ರೀತಿಯಲ್ಲಿ ಆ ಜನಾಂಗವನ್ನು ಈ ರೀತಿಯಾಗಿ ಕಾಣ್ತಾ ಇದ್ದಾರೆ ಅನ್ನೋದು ಒಂದು ಪ್ರಶ್ನಾರ್ಥಕವಾದ ಪ್ರಶ್ನೆಯಾಗಿದೆ ನಮ್ಮ ಈ ಕವಿಗೆ. ಆದ್ದರಿಂದ ಜಾತಿ ಅನ್ನುವಂಥದ್ದು ಅವರು ಮಾಡುವಂಥ ಕೆಲಸದಿಂದ ಬರ್ತದೆ ವಿದ್ಯಾರ್ಥಿಗಳ, ಅವರ ಹುಟ್ಟಿನಿಂದ ಬರೋದಿಲ್ಲ. ಮಹಾಭಾರತದ ಕಥೆಯಲ್ಲಿ ಆ ಒಂದು ಕರ್ಣ ಮತ್ತು ಭೀಷ್ಮರ ನಡುವೆ ಒಂದು ನಡೆಯುವಂಥ ಸಂಭಾಷಣೆ, ಅಲ್ಲಿ ಆ ಜಾತಿ ಅನ್ನುವಂಥದ್ದು ಅಣ್ಮುಕುಲಂ ನನ್ನಿಕುಲಂ, ನನ್ನಿ ಸತ್ಯ ಮತ್ತು ಅಣ್ಮು ಪರಾಕ್ರಮ, ಇವು ಜಾತಿಯನ್ನು ನಿರ್ಧರಿಸುವುದು. ಓ ಭೀಷ್ಮಾಚಾರ್ಯರೇ, ನನ್ನ ಹುಟ್ಟಿನಿಂದ ನನ್ನ ಜಾತಿಯನ್ನು ನೀವು ಅಲ್ಲಗಳೆಯಬೇಡಿ ಅಂತ ಕಾರಣ ಆ ಭೀಷ್ಮಾಚಾರ್ಯರಿಗೆ ಹೇಳುವಂತಹ ಒಂದು ಸಂದೇಶ ವಿದ್ಯಾರ್ಥಿಗಳ. ಹಾಗೆಯೇ ಅಂತಹ ಒಂದು ಸಂಸ್ಕೃತಿಯನ್ನು ಈ ನಮ್ಮ ಈ ಭಾರತೀಯ ಪರಂಪರೆಯಲ್ಲಿ, ಭಾರತೀಯ ಸಂಸ್ಕೃತಿಯಲ್ಲಿ ಹೊಂದಿರುವಂಥದ್ದು ಭಾಳ ನೋವಿನ ಸಂಗತಿ. ಅದರ ವಿರುದ್ಧ, ಪ್ರಧಾನ ಸಂಸ್ಕೃತಿಯ ವಿರುದ್ಧ ದನಿ ಎತ್ತುವಂತಹ ಒಂದು ಭಾಗವಾಗಿ ಪ್ರಸ್ತುತ ಈ ಪದ್ಯ ಭಾಗ ಮೂಡಿಬಂದಿದೆ. ನೋಡಿ, ದಲಿತ ಜನಾಂಗದ ಒಂದು ವ್ಯಕ್ತಿಗಳು ಯಾವುದೇ ರೀತಿಯಾದಂತಹ ದೇವಸ್ಥಾನಗಳಿಗಾಗಲಿ ಅಥವಾ ಒಂದು ಸಮಾಜದ ಒಳ್ಳೆಯ ಕಾರ್ಯಕ್ರಮಗಳಿಗಾಗಲಿ ಎಲ್ಲೂ ಕೂಡ ಅವರು ಭಾಗವಹಿಸುವಂತೆ ಇರಲಿಲ್ಲ. ಹಾಗೂ ಸಾರ್ವಜನಿಕ ಕೊಳವೆ ಬಾವಿಗಳಲ್ಲಿ ಅಥವಾ ಯಾವುದೇ ಬಾವಿಗಳಲ್ಲಿ ನೀರು ಸೇದುವಂತೆಯೂ ಕೂಡ ಇರಲಿಲ್ಲ. ಇವೆಲ್ಲವೂ ಕೂಡ ಅದರ ಹಿನ್ನೆಲೆಯನ್ನು ಚಿತ್ರಿಸ್ತದೆ. ಹಾಗೆ ದಾಹ ಅಂತ ಬಂದದ್ದೇ ಆದರೆ ಅವ್ರಿಗೆ ನಾವು ಈ ರೀತಿಯಾಗಿ ಆ ಮೇಲಿಂದ ನೀರು ಸುರಿತಾ ಇದ್ದಂಥ ಒಂದು ವಿಲಕ್ಷಣ ಪರಿಸ್ಥಿತಿಗಳು ಅವತ್ತಿಗೆ ಇತ್ತು, ಸ್ವಲ್ಪ ಇವತ್ತು ಕಡಿಮೆ ಆಗಿದೆ ಅನ್ನುವಂಥದ್ದನ್ನು ಹೇಳ್ತಾ ಕೊನೆಯಲ್ಲಿ ಇಲ್ಲಿ ನಾವು ಒಂದು ಚಿತ್ರಣವನ್ನು ನೋಡ್ತಾ ನಾವು ಮುಂದೆ ಈ ದೇವರಿಗೊಂದು ಅರ್ಜಿ ಒಂದು ಪದ್ಯ ಭಾಗದ ಸಾರಾಂಶವನ್ನು ನಾವು ನೋಡ್ತಾ ಹೋಗೋಣ. ದಲಿತ ಸಮುದಾಯವು ಶತಶತಮಾನಗಳಿಂದಲೂ ಅವಮಾನಗಳಿಗೆ ಸಿಲುಕಿದೆ. ಇವತ್ತಿಂದಲ್ಲ, ಹನ್ನೆರಡನೇ ಶತಮಾನದಲ್ಲಿಯೂ ಕೂಡ, ಹನ್ನೆರಡನೇ ಶತಮಾನದ ನಂತರದಲ್ಲಿ ಬಂದಂತಹ ಆ ದಾಸ ಸಾಹಿತ್ಯ, ಈ ವಚನ ಸಾಹಿತ್ಯ ಎರಡರಲ್ಲೂ ಕೂಡ ಸಮಾಜ ಸುಧಾರಣೆಯನ್ನು ಮಾಡುವುದಕ್ಕೋಸ್ಕರ ಬಹಳಷ್ಟು ಹೋರಾಟ ಮಾಡಿದ್ದಾರೆ. ಆದರೆ ಇಂದಿನ ಬುದ್ಧರೂ ಕೂಡ, ಕ್ರಿಸ್ತಪೂರ್ವದಲ್ಲಿದ್ದಂತಹ ಬುದ್ಧನೂ ಕೂಡ ಈ ಜಾತೀಯತೆಯನ್ನು ಹೋಗಲಾಡಿಸೋದಕ್ಕೋಸ್ಕರ ಎಲ್ಲರೂ ಕೂಡ ಬಹಳಷ್ಟು ಸಮತಾವಾದವನ್ನು, ಸಮಾನತೆಯನ್ನು ಘೋಷಿಸಿದ್ರು ಕೂಡ ಇದು ಇನ್ನೂ ಕೂಡ ಈ ಭಾರತದಲ್ಲಿರುವಂಥದ್ದು ಒಂದು ದುರಂತವೇ ಸರಿ.
ಹಾಗೆಯೇ ಸಂತರು ಅಸ್ಪೃಶ್ಯತೆಯ ವಿರುದ್ಧ ಹೋರಾಟ ಮಾಡಿದ್ದರೆ, ಇಂತಹ ಜಾಗತೀಕರಣ ಯುಗದಲ್ಲಿಯೂ ಕೂಡ ಇನ್ನೂ ಬದಲಾಗದೇನೆ ಹೀಗೆ ಇದೆಯಲ್ಲ, ಅದು ಬದಲಾಗಿ ನಾವು ಮಾನವೀಯ ಮೌಲ್ಯಗಳನ್ನು ಬೆಳೆಸ್ಕೊಳ್ಳೋದ್ರ ಮೂಲಕ, ನಮ್ಮ ವ್ಯಕ್ತಿತ್ವವನ್ನು ವಿಕಸನಗೊಳಿಸೋದ್ರ ಮೂಲಕ ನಾವು ನಡೆ ನುಡಿಯಲ್ಲಿ ಅವನು ಒಲೆಯನೇ ಹೊರತು ಅವನ ಹುಟ್ಟಿನಿಂದ ಯಾವುದೇ ಕಾರಣಕ್ಕೂ ಕೂಡ ಆ ಅಸ್ಪೃಶ್ಯ ಅನ್ನುವಂತಹ ಒಂದು ಪದ ಬರೋದಿಲ್ಲ ಎನ್ನುವಂಥದ್ದನ್ನು ಇಲ್ಲಿ ಮನಗಾಣಿಸುವ ರೀತಿಯಲ್ಲಿ ನಾವು ಮುಂದಿನ ಸಮಾಜ ಇದನ್ನು ಪರಿಗಣಿಸಬೇಕಾಗಿದೆ. ಈ ಪದ್ಯ ಭಾಗದಲ್ಲಿ ಬರುವಂತಹ ಒಂದು ಸಾರಾಂಶ ಏನು ಅಂದರೆ, ಇದಕ್ಕೆ ಹಿನ್ನೆಲೆ ಕೋಲಾರ ಜಿಲ್ಲೆಯಲ್ಲಿ ನಡೆದಂತಹ ಕಂಬಾಲಪಲ್ಲಿ ಎನ್ನುವಂತಹ ಒಂದು ಹಳ್ಳಿಯಲ್ಲಿ ನಡೆದಂತಹ ದಲಿತರ ನರಮೇಧ. ದಲಿತರು ಆ ಊರಿನ ಕೊಳವೆ ಬಾವಿಗಳಲ್ಲಿ ನೀರು ತಗೊಂಡೋದ್ರು ಅಂತ ಹೇಳಿ, ಅಪಮ ಅದು ಮೈಲಿಗೆ ಆಯಿತು ಅಂತ ಹೇಳಿ ಅವರನ್ನು ಜೀವಂತ ಸುಡುವಂತಹ ಒಂದು ರಾಕ್ಷಸಿ ಕೃತ್ಯವನ್ನು ಖಂಡಿಸುತ್ತಾ, ಈ ಓ ದೇವರೇ, ಇಂತಹ ಒಂದು ಅನ್ಯಾಯವನ್ನು ಈ ಭೂಮಿ ಮೇಲೆ ಯಾಕಾರು ಈ ಜನಗಳಿಗೆ ಮಾಡ್ತಾ ಇದ್ದೀರಾ? ಓ ದೇವರೇ, ಇದನ್ನು ಸರಿಪಡಿಸು, ಯಾವಾಗ ಸರಿಪಡಿಸ್ತೀಯಾ, ಈ ದೇಶದಲ್ಲಿ ಯಾವಾಗ ಈ ಜಾತೀಯತೆ ಹೋಗ್ತದೆ ಅನ್ನುವಂತಹ ಒಂದು ಕಳಕಳಿಯ ಮನವಿಯನ್ನು, ಅರ್ಜಿಯನ್ನು ಬರೆಯೋದ್ರ ಮೂಲಕ ಕ್ಷಮಿಸಿಬಿಡು ದೇವರೇ, ನನ್ನನ್ನು ಕ್ಷಮಿಸಿಬಿಡು, ನಾನು ಇವನ್ನೆಲ್ಲ ನೋಡ್ತಾ ನಾನು ಅದನ್ನು ನಾನು ಪರಿಹರಿಸೋಕ್ಕಾಗ್ತಾ ಇಲ್ಲ, ಈ ಜಾತೀಯತೆಯನ್ನು ವಿಷಬೀಜವನ್ನು ತೆಗೆದಾಕೋದಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ, ಈ ಭೂಮಿ ಮೇಲೆ ನನ್ನ ಕಣ್ಣಾರೆ ಕಂಡು ನಾನು ಅಸಹಾಯಕನಾಗಿದ್ದೇನೆ, ಓ ನನ್ನನ್ನೊಮ್ಮೆ ಕ್ಷಮಿಸಿಬಿಡು ದೇವರೇ. ದರೆ ಮೇಲೆ ಉರಿಪಾದ ಊರಿ ನಡೆದಂತೆಲ್ಲ, ದರೆ ಅಂದರೆ ಭೂಮಿಯ ಮೇಲೆ ಯಾವ ಜಾಗದಲ್ಲಿ ಹೋದರೂ ಕೂಡ, ಉರಿಪಾದ ಅಂದರೆ ಕಾಲಿನ ಕೆಳಪ ಕೆಳಭಾಗದಲ್ಲಿ ಇದೆಯಲ್ಲ ಪಾದ, ಆ ಪಾದವು ಅದು ಉರಿತಾ ಇದೆ, ನೋವಿನಿಂದ ಉರಿತಾ ಇದೆ. ಯಾವ ಮಣ್ಣಿಗೆ ಜಾಗದಲ್ಲಿ ಕಾಲು ಮಡಗಿದ್ರೂ ಕೂಡ ನಾನು ಊರಿ ನಡೆದಂತೆಲ್ಲ, ಊರಿ ಅಂದರೆ ಭದ್ರವಾಗಿ ನಾನು ಒಬ್ಬ ಈ ಭೂಮಿಯ ಮೇಲೆ ಮನುಷ್ಯನಾಗಿ ಬದುಕೋದಿಕ್ಕೆ ಅರ್ಹನಾದಂಥ ವ್ಯಕ್ತಿ, ನಾನು ಎಲ್ಲರಂತೆ ಮನುಷ್ಯ, ನನಗೂ ಕೂಡ ಎಲ್ಲ ಒಂದು ಬದುಕುವ ಹಕ್ಕಿದೆ ಅಂತ ನಾನು ಈ ಸ್ಥಳದಲ್ಲಿ ನಾನು ಭದ್ರವಾಗಿ ಬುನಾದಿಯಾಗಿ ನೆಲೆಸಬೇಕು ಎಂದು ಹೇಳಿ ಊರಿ ನಡೆದಂತೆಲ್ಲ ಯಾರೋ ನನ್ನ ತಲೆಯ ಮೇಲೂ ನಡೆದಂತಾಗುತ್ತಿದೆ. ನಾನು ಎಲ್ಲಾದರೂ ಯಾವ ಭೂಮಿ ಮೇಲೆ ಯಾವ ಜಾಗಕ್ಕೂ ಹೋಗಿ ನಾನು ಭದ್ರ ಬುನಾದಿಯಿಂದ ಬದುಕಬೇಕು, ಚೆನ್ನಾಗಿರಬೇಕು, ಬೇರೆಯವ್ರ ಥರ ಬೇರೆ ಸಮಾಜದ ರೀತಿಯಲ್ಲಿ ನನ್ನ ಸಮಾಜವೂ ಕೂಡ ಉತ್ತಮ ಸ್ಥಿತಿಗತಿಯಲ್ಲಿರಬೇಕು ಅಂತ ಎಷ್ಟೇ ಅಂದ್ಕೊಂಡ್ರೂ ಕೂಡ ಯಾರೋ ನನ್ನ ತಲೆಯ ಮೇಲೆ, ಯಾರೋ ಒಬ್ಬರು ನನ್ನ ತಲೆ ಮೇಲೆ ನಡೆದಂತಾಗ್ತಾ ಇದೆ ಅಂತ ನೋವಾಗ್ತಾ ಇದೆ. ಜಗದ ಅಗಲದ ನಡುವಿನಿಂದ ಯಾರೇ ಕರೆದರು, ಇಡೀ ಭೂಮಿಯ ಮಧ್ಯದಲ್ಲಿ, ಜಗತ್ತಿನ ಮಧ್ಯದಲ್ಲಿ ಯಾರೇ ನಿಂತ್ಕೊಂಡು ಕೂಗಿದ್ರು ಕೂಡ, ಏಯ್ ಬಾರ ಇಲ್ಲಿ, ಯಾರೋ ನೀನು, ಯಾವ ಜಾತಿಯವ ನೀನು, ಏನು ಅಂತ ಕರೆದ್ರೆ ಸಾಕು, ನನಗೆ ಯಾವ ರೀತಿ ಭಯ ಆಗ್ತಾ ಇದೆ ಅಂತಂದರೆ ಬಂದೂಕು ಬಾಂಬ್ ಎಂತಲೇ ಕೇಳಿಸುತ್ತಿದೆ ನನಗೆ. ಬಂದೂಕು ಬಾಂಬುಗಳನ್ನು ಕಂಡರೆ ಎಷ್ಟು ಭಯ ಆಗ್ತದೋ, ಎಷ್ಟು ಆತಂಕ ಆಗ್ತದೋ, ಎಷ್ಟು ನೋವಾಗ್ತದೋ, ಅದು ಬಾಂಬ್ ಅಥವಾ ಬಂದೂಕು ಅದು ಸಿಡಿದ್ರೆ ಅಥವಾ ಅದು ಘಟಿಸಿದ್ರೆ ಆ ರೀತಿ ನನಗೆ ಆಗ್ತಾ ಇದೆ, ಆ ನೋವು ಆಗ್ತಾ ಇದೆ, ಆ ಭಯ ಆಗ್ತಾ ಇದೆ ಅಂತ ಮೊದಲನೇ ಪದ್ಯ ಭಾಗದಲ್ಲಿ ಇಲ್ಲಿ ಕವಿ ಹೇಳ್ತಾ ಹೋಗ್ತಾರೆ. ಇನ್ನು ಎರಡನೇದು, ಇನ್ನು ಇವ್ರು ಯಾರ ಸವಾಸನೂ ಬೇಡ, ಏನೂ ಬೇಡ ಅಂತೇಳಿ ಎಲ್ಲಾದರೂ ಒಂದು ಪ್ರಶಾಂತವಾದಂತಹ ಸ್ಥಳಕ್ಕೆ ಹೋಗೋಣ ಅಂಥೇಳಿ ನಮ್ಮದಲ್ಲದ ಯಾರದೋ ಸಮಾಧಿಗಳನ್ನು ಮೃದುವಾಗಿ ಸವರುತ್ತಿದ್ದರೆ, ಅಬ್ಬಾ ಯಾರ್ದೋ ಒಬ್ರದು ಶ್ರೀಮಂತ ಆ ಕುಟುಂಬ, ಶ್ರೀಮಂತ ಮನೆ ಅಂಥೇಳಿ ಯಾವುದೋ ಒಂದು ಚೆನ್ನಾಗಿರುವಂತಹ ಒಂದು ಸುಂದರವಾದಂಥ ಸ್ಥಳಕ್ಕೆ ಹೋಗಿ ಆ ಸಮಾಧಿಗಳನ್ನು ಸವರ್ತಾ ಇದ್ದರೆ, ಜೀವಂತ ವ್ಯಕ್ತಿಗಳನ್ನು ಬಚ್ಚಿಟ್ಟುಕೊಂಡ ಗೋಡೆಗಳು ನನ್ನ ಕೈ ಗುರುತುಗಳನ್ನು ಅಪ್ಪಿಕೊಳ್ಳುತ್ತಿವೆ. ಜೀವಂತ ವ್ಯಕ್ತಿಗಳನ್ನು ಅಂತಂದರೆ ಇನ್ನೂ ಕೂಡ ಬದುಕಿರುವಂತಹ ವ್ಯಕ್ತಿಗಳನ್ನು ಬಚ್ಚಿಟ್ಕೊಂಡಿದ್ದಾವೆ ಗೋಡೆಗಳು. ಗೋಡೆಗಳು ಅಂದರೆ ದಲಿತರು, ದಲಿತರು ಅನ್ನುವಂತಹ ಒಂದು ಗೋಡೆಗಳಾಗೋಗಿದ್ದಾವೆ ಅವು. ಆ ಗೋಡೆಗಳ ಮಧ್ಯದಲ್ಲಿ ನನ್ನ ಕೈ ಗುರುತುಗಳನ್ನು ಅಪ್ಪಿಕೊಳ್ಳುತ್ತಿವೆ. ಅಯ್ಯೋ, ನನ್ನನ್ನು ಈ ಗೋಡೆ ಮಾಡಿಬಿಟ್ಟಿದ್ದಾರೆ, ನನ್ನನ್ನು ಇಲ್ಲಿ ಯಾವುದೇ ರೀತಿಯಾದಂಥ ಚಲನವಲನಗಳಿಗೆ ನನ್ನನ್ನು ಬಂಧಿಸಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ನಾನು ಇಲ್ಲಿ ಹೊರಗಡೆ ಬರೋಕ್ಕಾಗ್ತಾ ಇಲ್ಲ ಅಂಥೇಳಿ ನನ್ನ ಆ ಜೀವಂತ ಸಮಾಧಿಗಳನ್ನು ನಾನು ಸವರ್ತಾ ಇದ್ದರೆ ಆ ಗೋಡೆಗಳು ಏನು ಮಾಡ್ತಾ ಇದ್ದಾವೆ, ನನ್ನ ಕೈಗುರುತುಗಳನ್ನು ಅಪ್ಕೊಳ್ತಾ ಇದ್ದಾವೆ, ಗುರುತಚ್ಚುತ್ತಾ ಇದ್ದಾವೆ. ಓಹೋ, ನಮ್ಮವನು ಬಂದ, ನಮ್ಮವ್ರು ಬಂದರು ಅಂತೇಳಿ. ಹಾಗೇನೆ ಸುಮ್ಮನಿರಲಾರದೆ ಗುಲಾಬಿಗೆ ಮುತ್ತಿಡೋಣವೆಂದರೆ, ನೋಡಿ, ಗುಲಾಬಿ ಹೂವು, ಗುಲಾಬಿ ಹೂವಿನ ಕೆಳಗಡೆನೆ ಮುಳ್ಳಿರ್ತದೆ. ಗುಲಾಬಿ ಅಂತಂದರೆ ಒಂದು ಪ್ರಕೃತಿ, ಗುಲಾಬಿ ಅಂದರೆ ಒಂದು ಸುಂದರವಾದಂಥದ್ದು, ಎಲ್ಲರಿಗೂ ಇಷ್ಟವಾಗುವಂಥದ್ದು. ಅಂಥದ್ದು ಈ ನಮ್ಮ ಈ ದಲಿತ ಜನಾಂಗಕ್ಕೂ ಕೂಡ ಬೇಕು, ಎಲ್ಲರೂ ಕೂಡ ಇಷ್ಟಪಡುವಂಥವ್ರು. ಆ ರೀತಿಯಾಗಿ ನಾನೂ ಕೂಡ ಎಲ್ಲ ರೀತಿಯ ಸವಲತ್ತುಗಳನ್ನು, ಸಾಮಾಜಿಕ ವ್ಯವಸ್ಥೆಗಳನ್ನು ನನಗೂ ಬೇಕು ಅಂತೇಳಿ ಆ ಗುಲಾಬಿ ಅನ್ನುವಂತಹ ಒಂದು ಹೂವಿಗೆ ಮುತ್ತಿಡೋಣವೆಂದರೆ, ಆ ಗುಲಾಬಿ ಹೂವು ಅನ್ನುವಂಥದ್ದು ಕೇಳ್ತಾ ಇದೆ ಏನಂತ, ಎಚ್ಚೆತ್ತ ಗುಲಾಬಿ, ನೀನು ಯಾವ ಕುಲ, ನಿನ್ನ ಜಾತಿ ಯಾವುದಪ್ಪ, ನಿನ್ನ ಕುಲ ಯಾವುದಪ್ಪ. ಪ್ರಕೃತಿನಲ್ಲಿ ಒಂದಾಗಿರುವಂತಹ ಗುಲಾಬಿ ಹೂವು ಕೂಡ, ಒಂದು ಸಣ್ಣ ಗುಲಾಬಿ ಹೂವು ಕೂಡ ಕುಲ ಗೋತ್ರವನ್ನು ಕೇಳ್ತಾ ಇದೆ. ಓ ದೇವರೇ, ಇಂಥ ಪ್ರಕೃತಿಯಲ್ಲಿ ಆ ಗುಲಾಬಿ ಹೂವನ್ನು ಮುತ್ತಿಡುವಷ್ಟು ನನಗೆ ನೈತಿಕ ಹಕ್ಕಿಲ್ಲವೇ? ನನ್ನ ಜಾತಿ ಅಷ್ಟೊಂದು ನಿಕೃಷ್ಟವೇ? ನನ್ನ ಕುಲ ಅಷ್ಟೊಂದು ನಿಕೃಷ್ಟವೇ? ಓ ದೇವರೇ, ಈ ರೀತಿಯಾದಂತಹ ಈ ಹುಟ್ಟನ್ನು, ಈ ರೀತಿಯಾದಂತಹ ಒಂದು ನನ್ನ ಈ ಜನಾಂಗವನ್ನು ಯಾಕಾರು ಇಲ್ಲಿ ಸೃಷ್ಟಿಸಿದೀಯಾ? ಆ ಗುಲಾಬಿ ಹೂವು ಕೇಳ್ತಾ ಇದೆ, ಯಾವ ಕುಲ ಯಾವ ಮತ ಎಂದು ಪ್ರಶ್ನೆ ಕೇಳುತ್ತಾ ದಿಟ್ಟಿಸಿ ನೋಡುತ್ತಿದೆ. ಪ್ರತಿಯೊಂದು ಊರುಗಳಲ್ಲಿಯೂ ಪ್ರತಿಯೊಂದು ಹಳ್ಳಿಗಳಲ್ಲಿಯೂ ಕೂಡ ಏನೇ ನಾವು ಸಹಾಯ ಬೇಡ್ತಾ ಹೋದರೂ ಕೂಡ, ಏನಪ್ಪ ಯಾವುದಪ್ಪ ಜಾತಿ ನಿಂದು, ಯಾವುದು ಕುಲ ನಿಂದು, ಅಲ್ಲಿ ಪ್ರಕೃತಿಯಲ್ಲಿ ಒಂದಾಗಿರುವಂತಹ ಗುಲಾಬಿ ಹೂವೂ ಕೂಡ ಅಂತಹ ಒಬ್ಬ ವ್ಯಕ್ತಿಗಳು ಸಮಾಜದಲ್ಲಿ ಇರುವಂಥವರು ಕೂಡ ಈ ರೀತಿಯಾಗಿ ದಿಟ್ಟಿಸ್ಕೊಂಡು ನೋಡ್ತಾ ಇದ್ದಾವೆ, ನಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದಾವೆ. ಇದು ಯಾವುದು ಬೇಡ ಎಂದು ಒಂದಷ್ಟು ಸಮಾಧಾನ ಪಡೋಣವೆಂದು ಬೊಗಸೆಯೊಳಗೊಂದಷ್ಟು ನೀರು ತುಂಬಿಕೊಂಡೋ. ಅಬ್ಬಾ, ಇವ್ರು ಯಾರ ಸವಾಸನೂ ಬೇಡ, ಪ್ರಕೃತಿನಲ್ಲಿ ನನಗೆ ಸೂರ್ಯ, ಚಂದ್ರ, ನದಿ, ಬೆಟ್ಟ, ಗುಡ್ಡ ಅವೇಗಿದೆಯೋ ಹಾಗೆ ಒಂದಷ್ಟು ಸಮಾಧಾನ ಪಡೋಣ ಅಂತ ಹೇಳ್ಬಿಟ್ಟು, ನಾನು ಎಲ್ಲರಂತೆ ಬಾಳೋಣ ಅಂತ ಹೇಳ್ಬಿಟ್ಟು ಬೊಗಸೆಯೊಳಗೊಂದಷ್ಟು ಒಂದು ಕೈ ಮುಷ್ಟಿಯಷ್ಟು ನೀರನ್ನು ತುಂಬಿಕೊಂಡ್ಬಿಟ್ಟು ಆ ಚಂದಿರನನ್ನು ಬಂಧಿಸಿ ಕುಡಿಯೋಣವೆಂದರೆ, ಆ ಚಂದಿರ ಅಂದರೆ ಬೆಳದಿಂಗಳು, ಆನಂದ, ಸಂತೋಷ, ಸಂಭ್ರಮ ಎಲ್ಲವನ್ನೂ ಕೂಡ ಈ ದೇಹದೊಳಗೆ, ನನ್ನ ಈ ದೇಹದೊಳಗೆ ನೀರಿನ ಜೊತೆಯಲ್ಲಿ ಆ ತಂಪನ್ನು, ಆನಂದವನ್ನು, ಸಂತೋಷವನ್ನು ಕುಡಿಯೋಣ ಅಂತಂದರೆ, ಬಂಧಿಸಿ ಕುಡಿಯೋಣವೆಂದರೆ ಬೊಗಸೆಯೊಳಗಿನ ನೀರು ಬೆರಳ ಸಂದಿಯಲ್ಲಿ ಸೋರಿ ಹೋಗಿ ನಗುವ ಚಂದಿರ ಕೈಗಂಟಿಕೊಳ್ಳುತ್ತಿದ್ದಾನೆ. ಬೊಗಸೆಯೊಳಗಿನ ನೀರು, ಕೈಯ ಮುಷ್ಟಿಯಲ್ಲಿ ಇದ್ದಂತಹ ನೀರು ಅಂದರೆ, ಆ ಹಿಂದಿನ ಕಾಲದಲ್ಲಿ ಯಾವುದೇ ಹಳ್ಳಿಗೆ ಹೋದರೂ ಕೂಡ ನಮಗೆ ನೀರು ಕೊಡವ್ವ ಅಂತ ಕೇಳ್ತಾ ಇದ್ರು. ಆವಾಗ ಮೇಲಿನಿಂದ ನೀರನ್ನು ಬಿಟ್ಟರೆ ಬೆರಳು ಸಂದಿಲೇ ನೀರೆಲ್ಲ ಸೋರೋಗುದು. ಅಷ್ಟು ತೃಪ್ತಿ, ಅಷ್ಟು ಆನಂದವನ್ನೂ ಕೂಡ ಪಡೆಯಲಾರದಂಥ ಮಹಾದುರ್ದೈವಿಗಳು. ನಗುವ ಚಂದಿರ ಕೈಗಂಟಿಕೊಳ್ಳುತ್ತಿದ್ದಾನೆ. ಆನಂದ, ಸಂತೋಷ, ತೃಪ್ತಿ ಎಲ್ಲೂ ಕೂಡ ಇಲ್ಲ ಅನ್ನುವಂಥದ್ದನ್ನು ಬಹಳ ನೋವಿನಿಂದ ಇಲ್ಲಿ ಕವಿ ಹೇಳ್ತಾ ಹೋಗ್ತಾರೆ. ಇದು ಯಾವುದು ಬೇಡ ಎಂದು ದೂರಕ್ಕೆಲ್ಲಾದರೂ ಹೊರಟು ಬಿಡೋಣವೆಂದು ದಿಕ್ಕು ಬಂದ ಕಡೆ ನಡೆದಂತೆಲ್ಲ, ಥೂ, ಈ ಭೂಮಿಯ ಮೇಲೆ ಏನಪ್ಪ ಎಲ್ಲ ತಾವು ನಿನ್ನ ಜಾತಿ ಯಾವುದು, ನಿನ್ನ ಕುಲ ಯಾವುದು, ನಿನ್ನ ಮತ ಯಾವುದು ಎಂದು ಕೇಳುತ್ತಿದ್ದಾರಲ್ಲ ಅಂಥೇಳಿ ಎಲ್ಲಾದರೂ ಈ ಜಾತಿ ಮತ ಭೇದ ಯಾವುದೂ ಇಲ್ಲದ ಜಾಗದಕ್ಕೆ ಹೋಗಿ ನಾನು ಸಂತೋಷ ಸಂಭ್ರಮದಿಂದ ಇರೋಣ ಅಂತ ನಡೆದರೆ ಅಲ್ಲಿ ಅಲ್ಲೂ ಕೂಡ ಅಲ್ಲೂ ಜಾತಿಯನ್ನು ಕೇಳ್ತಾ ಇದ್ದಾರೆ. ನೋಡಿ, ಅವರಿವರು ಮಾತಾಡ್ಕೋತಾ ಇದ್ದಾರೆ. ಬೇರೆ ಊರಿಗೆ ಹೋದರೆ, ಪರ ಊರಿಗೆ ಹೋದರೆ ಅಲ್ಲೂ ಕೂಡ ಅವರಿವರು ಉದಾಸೀನವಾಗಿ ಬಿಟ್ಟಂತಹ ಬಿಸಿ ಉಸಿರೋ.
ಎಲ್ಲೋ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ, ಓ ಯಾವೂರವ್ರು ಇವರು, ಯಾವ ಕುಲದವರು, ಯಾವ ಜಾತಿಯವರು, ಅವ್ರು ಬಿಟ್ಟಂಥ ಬಿಸಿ ಉಸಿರು ಅಂದರೆ ಅವ್ರು ಮಾತನಾಡ್ತಾ ಇರುವಂಥದ್ದು ಈ ಅಸ್ಪೃಶ್ಯರ ಬಗ್ಗೆ. ನನ್ನ ಗುಂಡಿಗೆಯನ್ನು ಇಚುಕುತ್ತಿದೆ. ಅಯ್ಯೋ, ಈ ಭೂಮಿ ಮೇಲೆ ಎಲ್ಲೂ ಕೂಡ ನಮಗೆ ನೆಮ್ಮದಿ ಇಲ್ಲವೇ, ನಮಗೆ ಒಂದು ರೀತಿಯಾದಂಥ ಗೌರವ ಇಲ್ಲವೇ ಅನ್ನುವಂಥದ್ದು. ಅವರ ಗುಂಡಿಗೆ ಅಂತಂದರೆ ಅವ್ರ ಹೃದಯವನ್ನು ಇಚುಕ್ತಾ ಇದೆ, ನೋವು ಮಾಡ್ತಾ ಇದೆ. ಇದು ಯಾವುದೂ ಬೇಡವೆಂದು ಎಲ್ಲಾದರೂ ನೆಲಕ್ಕೆ ಬೆನ್ನು ಮುಟ್ಟಿಸೋಣವೆಂದರೆ, ಥೂ, ಇದ್ಯಾವುದೂ ಬೇಡಪ್ಪ, ಈ ಭೂಮಿ ಮೇಲೆ ಎಲ್ಲ ಭಾಗದಲ್ಲೂ ಇದ್ದಾರಲ್ಲ ಅಂತೇಳಿ ಎಲ್ಲಾದರೂ ಒಂದು ಜಾಗ ಇದ್ದರೆ ಆ ಬೆನ್ನು ಮುಟ್ಟಿಸಿ ಅಂದರೆ ಆರಾಮ್ಸೆ ಸ್ವಲ್ಪ ಮಲ್ಗೋಣ ಅಂತೇಳಿದ್ರೆ, ನಗುವ ಅಮೃತಶಿಲೆಯ ಸಮಾಧಿಗಳು ಅಂದರೆ ಅಮೃತಶಿಲೆಯ ಸಮಾಧಿಗಳು, ಅಮೃತಶಿಲೆಯಲ್ಲಿ ಕಟ್ಟಿಸಿರುವಂತಹ ಮಹಲುಗಳು, ಶ್ರೀಮಂತರ ಮನೆಗಳು, ಸಂಪ್ರದಾಯಸ್ಥರ ಒಂದು ವೈಭವೋಪೇತ ಅಮೃತಶಿಲೆಯ ಸಮಾಧಿಗಳು, ಮನೆಗಳು ಮುಳ್ಳುಗಳಾಗಿ ಕೊಂಚ ಕೊಂಚವೇ ಬೆನ್ನನ್ನು ಚುಚ್ಚುತ್ತಿವೆ. ಎಲ್ಲಾದರೂ ನೆಮ್ಮದಿಯಾಗಿ ಮಲಿಕೊಳ್ಳೋಣ ಅಂತ ಹೇಳಿದ್ರೆ ಅಲ್ಲೂ ಕೂಡ ಅಮೃತಶಿಲೆಯ ಸಮಾಧಿಗಳು ಕೂಡ ಅಲ್ಲಿ ಏನಪ್ಪ, ಯಾರು ನೀನೋ, ಯಾವೂರೋ, ಯಾವ ಜಾತಿ, ಯಾವ ಕುಲ ಅಂತ ಅಲ್ಲೂ ಕೂಡ ಜಾತಿಯ ಪ್ರಶ್ನೆಯನ್ನು ಮಾಡುತ್ತಾ ನಮ್ಮ ಈ ಜಾತಿಯನ್ನು ಹೀಗಳಿತಾ ಇದ್ದಾವೆ. ಇದನ್ನೆಲ್ಲ ಆ ದೇವರ ಹತ್ರ ಒಂದು ಅರ್ಜಿಯ ಮೂಲಕ ಇಲ್ಲಿ ಕವಿ ಕೇಳ್ತಾ ಇದ್ದಾರೆ. ಓ ದೇವರೇ, ನನ್ನನ್ನು ಈಗಲಾದರೂ ಕ್ಷಮಿಸಿ ಬಿಡು ದೇವರೇ, ನನ್ನನ್ನು ಕ್ಷಮಿಸಪ್ಪ, ನಾನು ಈ ಭೂಮಿ ಮೇಲೆ ಹುಟ್ಟಿ ನಾನು ಏನೊಂದೂ ಈ ಕಣ್ಣಿಂದ ನೋಡಿ ನಾನು ಇದನ್ನು ಪರಿಹರಿಸಲಾರದೆ, ಆದರೂ ಕೂಡ ನೀನು ಇದನ್ನು ಆದಷ್ಟು ಬೇಗ ಇದನ್ನು ಪರಿಹರಿಸು. ಓ ದೇವರೇ, ಇವರನ್ನೆಲ್ಲ ಮುಟ್ಟಿ ಮುಟ್ಟಿ ಅಪವಿತ್ರವಾಗುವುದಕ್ಕಿಂತ, ನೋಡಿ ಇವ್ರು ಏನು ಅನ್ಕೊಂಡಿರುವಂಥದ್ದು, ಈ ದಲಿತ ಅನ್ನುವಂಥವನು ಅವರನ್ನು ಮುಟ್ಟಿದ್ರೆ ಅವರು ಪಾ ಪಾಪಿಗಳಾಗ್ತಾರೆ ಅಂತ, ಅಥವಾ ಅವರು ಮಲಿನರಾಗ್ತಾರೆ ಅಂತ. ಇಲ್ಲ, ನನ್ನ ಮನಸ್ಸು ಅತ್ಯಂತ ಶುದ್ಧವಾದಂಥದ್ದು, ಶುಭ್ರವಾದಂಥದ್ದು. ನಾನು ಹುಟ್ಟಿನಿಂದ ನಾನು ಒಲೆಯನ್ನಲ್ಲ, ನಾನು ಹುಟ್ಟಿನಿಂದ ಯಾವುದೇ ಕಾರಣಕ್ಕೂ ಕೂಡ ಅಸ್ಪೃಶ್ಯನಲ್ಲ. ತಾನು ಮಾಡುವ ಹೀನ ಕೆಲಸ ಕೃತ್ಯಗಳಿಂದ ಅವನು ಅಸ್ಪೃಶ್ಯನೇ ಹೊರತು ಹುಟ್ಟಿನಿಂದ ಯಾವುದೇ ಕಾರಣಕ್ಕೂ ಕೂಡ ಅವನು ದಲಿತನಲ್ಲ, ಅಸ್ಪೃಶ್ಯನಲ್ಲ ಎನ್ನುವಂತಹ ಮಾತನ್ನು ಹೇಳ್ತಾ, ಈಗಲಾದರೂ ನನ್ನನ್ನು ಕ್ಷಮಿಸಿಬಿಡು ದೇವರೇ, ಇವರನ್ನೆಲ್ಲ ಮುಟ್ಟಿ ಮುಟ್ಟಿ ಅಪವಿತ್ರವಾಗುವುದಕ್ಕಿಂತ ಜಾತಿ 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 ಮೇಲ್ಜಾತಿ ಅಂತೇಳಿ ಇವರು ತಮ್ಮನ್ನೇ ವೈಭವೋಪೇತವಾಗಿ ವಿಜೃಂಭಿಸುವುದನ್ನು ನೋಡಿದರೆ ಇವರನ್ನು ಮುಟ್ಟಿದರೆ ನಾನೇ ಪಾಪಿಯಾಗುತ್ತೇನೆ. ಆದುದರಿಂದ ಇವರನ್ನು ಮುಟ್ಟಿ ಮುಟ್ಟಿ ನಾನು ಅಪವಿತ್ರವಾಗುವುದಕ್ಕಿಂತ ಮುಟ್ಟಿಸಿಕೊಳ್ಳದೆ, ನಾನೇ ಪವಿತ್ರವಾಗಿ ಮುಟ್ಟಿಸಿಕೊಳ್ಳದೆ ನಾನು ಆ ಅಪವಿತ್ರರಾಗುವುದಕ್ಕಿಂತ ನಾನು ಮುಟ್ಟಿಸಿಕೊಳ್ಳದೆ ಪವಿತ್ರನಾಗಿರಬೇಕೆಂದು ನಾನು ಅಂದುಕೊಂಡಿದ್ದೇನೆ ಎನ್ನುವಂತಹ ಒಂದು ನೋವಿನ ಮಾತನ್ನು ನಮ್ಮ ಲಕ್ಕೂರು ಸಿ ಆನಂದ್ ಅವರು ಈ ಪದ್ಯ ಭಾಗದಲ್ಲಿ, ದೇವರಿಗೊಂದು ಅರ್ಜಿ ಪದ್ಯ ಭಾಗದಲ್ಲಿ ಚಿತ್ರಿಸ್ತಾ ಹೋಗ್ತಾರೆ. ಧನ್ಯವಾದಗಳು.